Welcome back to my channel. Hi friends, good morning, welcome back to my channel. ನಾನು ನಿಮ್ಮ ಸುಧಾ ಮಾತಾಡ್ತಾ ಇದ್ದೀನಿ. ಇವಾಗ ಹಾಲು ತೊಗೊಬಂದಿದ್ದೀನಿ. ಟೈಮ್ ಬಂದು 9:30 ಆಗಿದೆ. ಚಪಾತಿ ಮಾಡಿ ಎಗ್ ಬುರ್ಜಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಇತ್ತೀಚೆಗೆ ಯಾಕೋ ಲೇಟಾಗಿ ನಿದ್ದೆ ಮಾಡ್ತಾಯಿದ್ದೀನಿ. ಅದೇನೋ ಹೇಳ್ತಾರಲ್ಲ ಹಂಗೆ, ಸ್ವಲ್ಪ ನಾನು ದುರಹಂಕಾರ ಜಾಸ್ತಿ ಆಗಿದೆ ಅಂತ ನಾನೇ ಅನ್ಕೊತೀನಿ. ಹೌದಲ್ವ? ಕರೆಕ್ಟ್ ಟೈಮ್ ಮಲಗಿ ಕರೆಕ್ಟ್ ಟೈಮ್ಗೆ ಎದ್ಬಿಡ್ಬೇಕು. ಮೊದಲು 7 ಗಂಟೆಗೆ ಎದ್ಬಿಡ್ತಿದ್ದೆ, ಇವಾಗ 7:30, ಸಾರಿ ಇವಾಗ 9 ಗಂಟೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲ ನೋಡೋಣ. ಬೆಳಗ್ಗೆ ಜಾವ 5 ಗಂಟೆಯಲ್ಲಿ ಏನಾಯ್ತಂದರೆ, ನಮ್ಮ ಮನೆಯವರು ಫೋನ್ ಮಾಡಿದ್ದಾರೆ. ಅದೇ ಗಂಗಡ ಅವ್ರ ಮನೆ ಫಂಕ್ಷನ್ಗೆ ಹೋಗಿದ್ದಾರೆ. ಬಟ್ ನಂಗೆ ಫೋನ್ ಮಾಡಿದ್ದಾರೆ, ನಾನು ಫೋನ್ ಎತ್ತಿಲ್ಲ. ಹಾಗಾಗಿ ಅವ್ರ ರಿಲೇಟಿವಲ್ಲಿ ಒಬ್ಬರು ಬಂದರು. ಬಂದವ್ರು ಏನು ಮಾಡಿದ್ದಾರೆ, ಅವರು ಡೋರು ನಾಕ್ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ಸೊ ಏನೂ ಸೌಂಡ್ ಕೇಳಿಸ್ಲಿಲ್ಲ ನನಗೆ. ಡೋರ್ ತಟ್ಟಿದೆ, ಮೇ ಬಿ ಡೋರ್ ತಟ್ಟಿಲ್ಲ ಅವರು. ಒಂದೇ ಸರಿ ಏನು ಮಾಡಿಬಿಟ್ಟಿದ್ದಾರೆ, ಡೋರ್ ಬೆಲ್ನ ರಿಂಗ್ ಮಾಡಿದ್ರು. ಅದು ಡಣ್ ಅಂತ ಅಷ್ಟು ಬಿಟ್ಟರೆ ನಮ್ದು ಇನ್ನೇನೂ ಇಲ್ಲ. ಅಟ್ಲೀಸ್ಟ್ ಒಂದು ಹಾಡು ಹೇಳಿದ್ರೆ ಆದರೂ ಏನೋ ಅನ್ಬೋದು. ಹಿಂಗೆ ಏನೋ ಪ್ರೆಸ್ ಮಾಡಿದ ತಕ್ಷಣ ಡಾನ್ ಅನ್ನತ್ತೆ. ಹೆಂಗೆ ಅಂದ್ರೆ ಜೀವ ಡೌ ಅಂತ ಹೊಡ್ಕೊಳ್ಬೇಕು ಹಂಗಾಯ್ತೈತೆ. ಏನಾಗೈತೆ, 5 ಗಂಟೆಗೆ ಬಂದ್ಬಿಟ್ಟು ಅಣ್ಣ ಹಂಗೆ ಒತ್ತಿದ್ರು ನೋಡಿ ಡಣ್ ಅಂತ. ನನಗೆ ಯಾರೋ ಕಳ್ಳ ಬಂದ್ಬಿಟ್ಟವನೇ, ನಮ್ಮ ಮನೆಯವ್ರು ಇಲ್ಲದೆ ಇರೋದು ನೋಡ್ಕೊಂಡ್ಬಿಟ್ಟು, ಪಕ್ಕದ ಮನೇಲೂ ಯಾರೂ ಇಲ್ಲ, ಓನರು ಯಾರೂ ಇಲ್ಲ, ಓ ಬಿಲ್ಡಿಂಗ್ ಎಲ್ಲ ಫುಲ್ ಖಾಲಿ ಐತೆ ಅಂದ್ಕೊಂಡು ಯಾರೋ ಕಳ್ಳ ಬಂದ್ಬಿಟ್ಟವನೇ ಅಂತ ಏನೇನೋ ಮೈಂಡಲ್ಲಿ ನನಗೆ ಓಡ್ತಾ ಇತ್ತು ಆ ಕ್ಷಣಕ್ಕೆ. ಸಖತ್ ಹೆದರ್ಕೊಂಬಿಟ್ಟೆ ಬೆಳಗಿನ ಜಾವ ಮಾತ್ರ. ಆಮೇಲೆ ಅಣ್ಣ ಹೇಳಿದ್ರು, ಇಲ್ಲ ನನ್ನ ನಿಂಗೆ ಕಳ್ಸೋರೆ ಅಕ್ಕ, ಒಂದು ಸ್ವಲ್ಪ ಮಿಕ್ಸಿ ಅಂತೆ ಕೊಡಿ ಅಂದ್ಬಿಟ್ಟು. ಕೊನೆಗೂ ಡೋರ್ ತೆಗಿಲಿಲ್ಲ, ಕಿಟಕಿ ಹತ್ರ ಬನ್ನಿ ಅಂತಂದೆ. ಆಮೇಲೆ ಮುಖ ನೋಡಿದ್ಮೇಲೆ ಸ್ವಲ್ಪ ಧೈರ್ಯ ಬಂದ ಅಷ್ಟೊತ್ತ ಮನೆಯವರು ಫೋನ್ ಮಾಡಿದ್ರು, ನಿಂಗೆ ಕಳ್ಸಿದ್ದೀನಿ ಕಣಮ್ಮ ಒಂದು ಸ್ವಲ್ಪ ಇಟ್ಕೊಡು ಅಂತ. ಆಮೇಲೆ ಕೊಟ್ಟಿದ್ದಾಯಿತು. ಅವ್ರು ನಮ್ಮವರೇ ಎಂಥವರೇ ಆಗಿದ್ರು ಮನೇಲಿ ಯಾರೂ ಇಲ್ಲ ಅಂತ ಅಂದಾಗ ಒಂಥರ ಯಾರಾದರೂ ಬಂದು ಆ ಥರ ಎತ್ತಲ್ದೋ ಟೈಮಲ್ಲಿ ರಿಂಗ್ ಮಾಡಿಬಿಟ್ಟಾಗ ಒಂಥರ ಜೀವ ಹೊಡ್ಕೊಂಡ್ಬಿಡ್ತದೆ. ಹಂಗಾಯ್ತು ನನ್ನ ಕತೆ ಇವತ್ತು. ಯಾರೋ ಕಳ್ಳ ಬಂದವನೇ, ಏನು ಡೋರ್ ಬೆಲ್ ಮಾಡಿದ ತಕ್ಷಣ ಡೋರ್ ತೆಗೆದ್ಬಿಡ್ತಾವ್ರೆ ಅಂತ ಅನ್ಕೊಂಬಿಟ್ಟವ್ನು ನನ್ನ. ಈ ಥರ ತಲೆ ಓಡಿಸ್ತಾ ಇದ್ದೆ ನಾನು. ಹಂಗೆ ನನ್ನ ಕತೆ. ಇವಾಗ ಚಪಾತಿ ಮಾಡಿಬಿಟ್ಟು ಎಗ್ ಬುರ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡು ಕುಂಬಳಕಾಯಿ ಪಲ್ಯಕ್ಕೆ ಇದನ್ನ ಹಾಕಬೇಕು, ಏನು ಹೇಳಿ ಕಾಯಿ ಹಾಕಬೇಕು. ಹಂಗಾಗಿ ಕಾಯಿ ಇಲ್ಲ, ಒಂದು ಇನ್ನೊಂದು ಗುಂಡು ಕಾಯಿ ಕೊಡ್ತಾಯಿಲ್ಲ. ಈಗಲೇ ಸ್ವಲ್ಪ ಕೆಮ್ಮು ಕ್ಲಿಯರ್ ಆಗಲಿ ಅಂದ್ಬಿಟ್ಟು ಹಾಗಾಗಿ ಚಪಾತಿ ಮಾಡಿ ಎಗ್ ಬುರ್ಜಿ ಮಾಡಿ ತಿಂದು ಮಧ್ಯಾಹ್ನ ಇಲ್ಲೇ ಒಂದು ಫಂಕ್ಷನ್ ಇದೆ, ನೋಡೋಣ. ಆದರೆ ಅಂದರೆ ಅಲ್ಲಿಗೆ ಹೋಗ್ತೀನಿ, ಆದರೆ ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ.
ಇವಾಗ ಪಟ ಪಟ ಮಾಡೋಣ. ನೈಟ್ ಪಾತ್ರೆ ಬೇರೆ ತೊಳೆದಿಲ್ಲ, ಎಲ್ಲ ರಾಶಿ ರಾಶಿ ಬಿದ್ದಿದ್ದಾವೆ ಅಲ್ಲಲ್ಲೇನೆ. ಗುಂಡು ಮಲಗಿದ್ದಾನೆ. ಎಬ್ರಿಸ್ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈರುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಮಿಕ್ಸ್ ಆಗಿರೋಂಥ ಎಲ್ಲ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕೊಂಡ್ರಾಗುತ್ತೆ, ಒಣಮೆಣ್ಸಿನ್ಕಾಯಿ ಹಾಕೊಂಡ್ರಾಗುತ್ತೆ. ಆ್ಯಂಡ್ ಇಲ್ಲಿ ಹಾಲು ಕಾಯ್ತೈತೆ ಚೆನ್ನಾಗಿ, ಸ್ವಲ್ಪದೆಲ್ಲ ಹಸಿ ವಾಸನೆ ಹೋಗಲಿ ಅಂತ ಕಾಯಿಸ್ತಾ ಇದ್ದೀನಿ ಚೆನ್ನಾಗಿ. ಬಿಸಿನೀರು ರೆಡಿ ಇದೆ, ಈಗ ಒಗ್ಗರಣೆ ಹಾಕಬೇಕು. ಹಾಗೆಯೇ ಪಾತ್ರೆಗಳು ಕಾಯ್ತಾ ಇದ್ದಾವೆ ಇಲ್ಲಿ ನನಗೋಸ್ಕರ. ಬಾಸಕ್ಕಿ ಬಾ ಅಂದ. ಗುಂಡು ನೋಡಿ, ಗುಂಡು ಗುಂಡು ಗುಂಡು, ಎಲ್ಲಿ ಗುಂಡು? ಇಲ್ಲಿ. ಅಯ್ಯ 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 ಅಯ್ಯ, ಬಂಗಾರ ಇದು. ಸೊ ವಾಶ್ರೂಮಿಗೆ ಹೋದ. ನಾವಿವಾಗ ಅಡುಗೆ ಶುರು ಮಾಡುಮ ಬನ್ನಿ. ಮೆಣಸಿನ್ಕಾಯಿನ ಫ್ರೈ ಮಾಡೋಕೆ ಹಾಕಿದ್ದೀನಿ. ಇದಾದಮೇಲೆ ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಮತ್ತು ಎಲ್ಲ ಕಡಿಮೆನೇ ಮಾಡಿದ್ದೀನಿ, ನಮ್ಮಿಬ್ಬರಿಗೆ ಒನ್ ಟೈಮ್ಗಷ್ಟೇ, ಹಾಗಾಗಿ ಸ್ವಲ್ಪ ಕಡಿಮೆನೇ ಮಾಡಿದೆ ಸಾಕಂತ ಹೇಳ್ಬಿಟ್ಟು. ಆದಮೇಲೆ ಚಪಾತಿ ಎಲ್ಲ ಹೊಸ್ತಿಟ್ಕೊಂಡಿದ್ದೀನಿ. 4 ಚಪಾತಿ ಇದೆ, ಒಂದು ಎಕ್ಸ್ಟ್ರಾ ಇದ್ರಲ್ಲಿ ಅಂತ ಹೇಳ್ಬಿಟ್ಟು 4 ಮಾಡಿಕೊಂಡೆ. ತವಾ ಕಾಯ್ತಾ ಇದೆ, ಹೇಗೆ ಹಾಕಬೇಕು. ಫ್ರೆಂಡ್ಸ್, ಸಿಂಪಲಾಗಿ ರೆಡಿಯಾಗಿದೆ. ನಾನು ಮತ್ತು ಗುಂಡು ಇಬ್ಬರು ಕೂಡ ಹೊರಡಬೇಕು. ಗೊಲ್ರಟ್ಟೆ ಹತ್ರ ಏನು ಜಾಸ್ತಿ ದೂರ ಏನಿಲ್ಲ, ಎಲ್ಲೋ ಹೋಗ್ಬೇಕು ಅನ್ನೋ ಅಂಥ ಟೆನ್ಷನ್ ಏನಿಲ್ಲ. ಗೊಲ್ರಟ್ಟಿ ಹತ್ರನೇ ಇರೋದ್ರಿಂದ ಆರೆಂಜ್ ಕೊಟ್ಟಿದ್ದೀನಿ ನೋಡಿ, ಎಷ್ಟು ಅವತಾರಗಳಾಡ್ತಾನೆ ಅವನು ತಿನ್ನೋದಕ್ಕೆ ಆರೆಂಜ್ನ. ನಾನು ಚಾಕ್ಲೇಟು ಅಂತ ಕೊಟ್ಟರೆ ನಾವು ಹೇಳೋದೇ ಬೇಕಾಗಿಲ್ಲ, ಅದಕ್ಕೆ ಗೊಳಕ್ಕೂ ಒಳಿಗೆ ಹೋಗ್ಬಿಟ್ಟಿರತ್ತೆ. ಹೊರಡಬೇಕು, ಟೈಮ್ ಆಯಿತು.
ಇದೇ ಫಂಕ್ಷನು ಫ್ರೆಂಡ್ಸ್. ಬೀಗ್ ರೂಟಿಗೆ ಹೋಗಿದ್ವಿ. ಆ್ಯಕ್ಚುಲಿ ಮದುವೆಗೆ ಇನ್ವೈಟ್ ಮಾಡಿದರು, ತುಂಬ ದೂರ ಇತ್ತು, ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಏನು ಇದು ಬೀಗ್ ರೂಟ್ ಆದರೆ ಇಲ್ಲೇ ಮನೆ ಹತ್ರದಲ್ಲೇ ಇತ್ತು, ಗೊಲ್ರಟ್ಟಿ ಹತ್ರನೇ. ಆ ರ್ಯಾಪಿಡೋನಲ್ಲಿ ಬುಕ್ ಮಾಡಿ ಆಟೋಗೆ ನಾನು 1:30ನಲ್ಲಿ ಬುಕ್ ಮಾಡಿದ್ದು. 1:30ಯಿಂದ 2:20 ತನಕ ಅವರು ಗಾಡಿನೇ ಕಳಿಸಿಲ್ಲ ನನಗೆ. ಬರೋದು ಅರ್ಧದಾರಿಗೆ ಸ್ಟಾಪ್ ಆಗೋದು. ನನಗೆ ಸಕ್ಕ ಸಿಟ್ಟು ಬಂದು ನಾನೇ ಟೂ ವೀಲರ್ ಹತ್ಕೊಂಡು ಹೋದೆ ಪಾಪು ಕರ್ಕೊಂಡು. ಆಮೇಲೆ 2:20 ಊಟ ಕೂತ್ಕೊಂಡು ಅವಾಗ ಕಾಲ್ ಮಾಡ್ತಾರೆ, ಮೇಡಮ್ ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ನನಗೆ ಎಷ್ಟು ಸಿಟ್ಟು ಬಂದಿತ್ತು ಅಂದರೆ ಸುಮ್ಮನೆ ಅದೇ. ಆಮೇಲೆ ಸರ್ ನಾನು ಬುಕ್ ಮಾಡಿದ್ದು ಎಷ್ಟು ಗಂಟೆಲಿ, 1:30 ನಾನು ಆರ್ಡ್ರು, 1:30ಯಿಂದ ನಾನು ಬುಕ್ ಮಾಡ್ತಾನೆ, ನೀವು ಆರ್ಡ್ರು ಕ್ಯಾನ್ಸಲ್ ಮಾಡ್ತಾನೆ ಇದ್ದೀರಾ, ಅರ್ಧ ದಾರಿಗೆ ಬಂದು ಬಂದು ಇವಾಗ ಯಾಕೆ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಕಟ್ ಮಾಡಿದೆ. ಆ್ಯಂಡು ನಮ್ಮ ಮಾವ ಬಂದಿದ್ದರು, ನನ್ನ ಮಗನ ಕರ್ಕೊಂಡೇ ಬರ್ತಿರಲಿಲ್ಲ, ಅದು ಇವನಿರೋ ಈ ಸಿಚುವೇಷನಲ್ಲಿ.
ನಮ್ಮ ಮಾವ ನೋಡ್ಬೇಕು, ಕರ್ಕೊಂಬರವ ಕರ್ಕೊಂಬರವ ಅಂತಂದರು. ಸೊ ಹಂಗಾಗಿ ಇನ್ನೇನು ಮನೆ ಹತ್ರದಲ್ಲಲ್ವ, ಒಂದು ಅರ್ಧ ಕಿಲೋಮೀಟ್ರ್ ಇರ್ತೀನಿ ಅಷ್ಟೇ. ನಮ್ಮ ಮನೆಗೂ ಒಂದು ಚೌಟ್ರಿಗೂ ಕೂಡ ಕರ್ಕೊಂಡು ಬಂದಿದ್ದೆ ನಾನು. ಇವಾಗೆಲ್ಲ ಊಟಕ್ಕೆ ಕುತ್ಕೊಂಡಿದ್ದೀವಿ. ಪಾಪ ಅವನಂತೂ ಏನೂ ತಿನ್ನಲಿಲ್ಲ ಬಿಡಿ, ಬರೀ ಇಡ್ಲಿ ತಿನ್ನೋಕೆ ಬಂದಿದ್ದ ಅಷ್ಟೇ ಅವನು ಮದುವೆಲಿ ಅಂತ ಹೇಳ್ಬೋದು. ಅರ್ಧ ಇಡ್ಲಿ ದಬಾಯಿಸಿ ತಿಂದ ಅಷ್ಟೇ. ಅಮ್ಮ ಏನು ಬೇಡ ಕಣಮ್ಮ ಅಂತಂದ. ಸರಿ ಆಯ್ತು ಬಿಡಪ್ಪ, ನಿನ್ಗೇನು ಅಡ್ಜಸ್ಟ್ ಆಗುತ್ತೋ, ನಿನ್ಗೇನು ತಿನ್ನಬೇಕು ಅನ್ಸುತ್ತೋ ಅಷ್ಟು ಮಾತ್ರ ನೀನು ರಿಸ್ಕ್ ಎಲ್ಲ ತೊಗೊಂಡು ತಿನ್ನೋಕೆ ಹೋಗ್ಬೇಡ ಅಂತಂದೆ. ಆ್ಯಂಡ್ ಮದುವೆ ಹುಡುಗಿ ಏನಿದ್ದಾರೆ ಅವರು ನನ್ನ ಸ್ಟೂಡೆಂಟು ಪ್ಲಸ್ ಚಿಕ್ಕ ಮಗಳಾಗಬೇಕು ನನಗೆ, ನಾವು ಅವರಿಗೆ ಚಿಕ್ಕಮ್ಮ ಆಗಬೇಕು. ಅವಳು ನನ್ನ ಸ್ಟೂಡೆಂಟ್ ಕಮ್ ಮಗಳು ಅಂತಲೇ ಹೇಳ್ಬೋದು. ಅವಳು ಚೆನ್ನಾಗಿ ಮಾತಾಡ್ಸಿದ್ರು, ಖುಷಿ ಆಯಿತು. ಹುಡುಗಿ ಹೆಸರು ಬಂದು ಪ್ರಕೃತಿ ಅಂತ ಹೇಳಿಬಿಟ್ಟು ಲಾಸ್ಟ್ ಒಂದು ಫೋಟೋ ಹಾಕ್ತೀನಿ ನೋಡಿ. ಆ್ಯಂಡ್ ನಾನು ಆಗಲಿ ನನ್ನ ಮಗ ಆಗಲಿ, ಅಲ್ಲ ನನ್ನ ಮಗ ತಿಂತಾನೆ ಆ್ಯಕ್ಚುಲಿ, ನಾನು ಮಟನ್ ತಿನ್ನಲ್ಲ, ಆದರೂ ಇರಲಿ ಅಂತ ಹೇಳಿ ಏನೋ ತಿಂತಾನೇನೋ ಟ್ರೈ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹಾಕಿಸ್ದೆ. ಒಂದೂ ಸಹ ಮುಟ್ಲಿಲ್ಲ ಅವನು ಹೇಳ್ಬೇಕಂದ್ರೆ. ನಾನಾದರೆ ಸ್ವಲ್ಪ ಮಟನ್ ಸಾರಲ್ಲಿ ಮುದ್ದೆ ನಂಚ್ಕೊಂಡು ತಿನ್ಕೊಬಿಡ್ತೀನಿ, ಅದಕ್ಕೇ ಮಟನ್ ಸಾರು ಹಾಕಿಸ್ಕೊಂಡೆ, ಸ್ವಲ್ಪ ಮುದ್ದೆ ನೆಂಚ್ಕೊಂಡು ತಿನ್ನೋಣ ಅಂತ. ಬಿಟ್ಟರೆ ಪೀಸೆಲ್ಲ ನಾನು ತಿನ್ನಲ್ಲ, ನನಗೆ ಅದು ತಿಂದರೆ ಮೈಲೆಲ್ಲ ಗುಳ್ಳೆ ಆಗಿಬಿಡುತ್ತೆ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಿರಿಯಾನಿ, ಅನ್ನ, ಮುದ್ದೆ, ಚಿಕನ್ ಫ್ರೈ, ಕಬಾಬ್, ಎವ್ರಿಥಿಂಗ್ ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು. ಪ್ರತಿದಿನ ಮನೆಯಲ್ಲೇ ಮಾಡ್ಕೊಂಡು ಮಾಡ್ಕೊಂಡು ತಿಂದು ತಿಂದು ನನಗೂ ಬೇಜಾರಾಗ್ಬಿಟ್ಟಿತ್ತು. ಒಂದು ಚೇಂಜಸ್ ಇರಲಿ ಅಂತ ನಮ್ಮ ಮನೆಯವರು ಹಿಂಸೆ ಮಾಡಿ ಕಳಿಸಿದ್ದು. ನಾನು ನಿಜ ಹೋಗ್ತಾ ಇರಲಿಲ್ಲ, ಅದು ಗುಂಡುಗೆ ಪಾಪ ಹುಷಾರಿಲ್ದಕ್ಕೋಸ್ಕರ ನಾನೇನು ಹೋಗಬೇಕು ಅಂತನೂ ಮೈಂಡಲ್ಲಿ ಇರಲಿಲ್ಲ. ಬಟ್ ಆಸೆ ಇತ್ತು, ಎಸ್ ನನ್ನ ಸ್ಟೂಡೆಂಟ್ ಮದುವೆ ಎಲ್ಲ ಹೋಗಬೇಕು ಅನ್ನೋದೊಂದು ಆಸೆ ಇತ್ತು. ಹಂಗೋ ಹಿಂಗೋ ಹೆಂಗೋ ಹೋಗ್ಬೇಕು ಅಂತಿದ್ರೆ ಹೋಗೇ ಏನೋ ಒಂದು ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಹೋದ್ವಿ. ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು, ಖುಷಿ ಆಯಿತು. ನಮ್ಮ ಮಾವನು ನೋಡಿದ್ವಿ, ಕರೆದು ಮನೆಗೆ ಬನ್ನಿ ಅಂತ, ಬನ್ನಿಯಪ್ಪ ಅಂದೆ. ಬಟ್ ಅವರು ಹಾಲು ಕರಿಬೇಕಣವ, ಇಲ್ಲ ಆಗಲ್ಲ ಒಯ್ತೀವಿ ಅಂತ ಹೊಂಟ್ರು. ಆ್ಯಂಡ್ ಇದು ನಮ್ಮ ಮನೆಯವರು ಹಿಂದಿನ ದಿನ ಫಂಕ್ಷನ್ಗೆ ಹೋಗಿದ್ರು ಅಂತ ಹೇಳಿದೆ ಅಲ್ವಾ, ಅಲ್ಲಿ ನಿಮ್ಮ ಕೈಲಾದರೆ ಪುಟ್ ಪುಟ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡು ಬನ್ನಿ ಅಂತ ನಾನು ಹೇಳಿದ್ದೆ. ಪಾಪ ಅವರು ಅದನ್ನು ಓಕೆ ಆಯ್ತು ಕಣಮ್ಮ, ನನ್ನ ಕೈಲಿ ಆದಷ್ಟು ತೆಗಿದ್ದೀನಿ ಅಂತ ತೆಗೆದಿದ್ದಾರೆ. ಅವರು ನೈಟು 10:30 11 o'clock ಅನ್ನಂಗೆ ಬಿಟ್ಟಿದ್ದಾರೆ ಬೆಂಗಳೂರನ್ನ. ಹಂಗೆ ಒಂದು ಹೋಗ್ತಾಯಿದ್ದು ಮಸಾಲ ಟೀ ಅಂತಲೂ ಬರುತ್ತಲ್ಲ, ತಂದೂರಿ ಟೀ, ಮಸಾಲೆ ಟೀ ಅಲ್ಲ ತಂದೂರಿ ಟೀ ಇದು ಕುಡಿತಾ ಇದ್ದಾರೆ. ಇದು ನಾನು ಒಂದ್ಸರಿ ಟ್ರೈ ಮಾಡಿದ್ದೆ, ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಚಳಿಗೆ ಬಿಸಿ ಬಿಸಿ ಈ ಥರ ಮಡಿಕೆ ಟೀ ಕುಡಿಯೋದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಅಂತ ಹೇಳ್ಬೋದು. ಅವ್ರು ಹೋಗಿ ನೈಟ್ ಒಂದು 12 or 1 o'clock ಅನ್ನಂಗೆ ರೀಚ್ ಆಗಿದ್ದಾರೆ ಅಲ್ಲಿಗೆ.
ಸರಿ ಸರ್ಗಿಲ್ಲ.
ಅಂತ
1 ರೂಪಾಯಿ
ತೊಳೆಯತ್ತೆ.
ಏ, ನಾವೇ ಹಾಕೋದು ತೊಳಿರ.
ದಾಸಪ್ಪ ಇಕ್ತಾರೆ, ದಾಸಪ್ಪ ಇಕ್ತಾರೆ. ಅದು ಜೋಗಪ್ಪ.
ಬಿಡ್ರ, ಜೊತೆ ಬಿಡ್ರ, ಅಣ್ಣುವೆ ಬಿಡ್ಲಾತೆಗೆ.
ಅದಿನ್ನೇನು ಮಾಡ್ಕೊಳಲ್ಲ, ಒಂದ್ ತಲೆ ಮೇಲೆ ಒಂಚೂರು ಹಾಕಿ ಬಿಡ್ರಪ್ಪ.
ದೇವ್ರು ಇಟ್ಕೊಳ್ಳೋ, ಇಟ್ಕೊಳ್ಳೋ, ಇಟ್ಕೊಳ್ಳೋ ಸ್ವಾಮಿ, ಮರ್ಕೊಳ ನೀನು.
ಮನೇಲಿ ಯಾವುದಾದ್ರೂ ಒಂದು ಫಂಕ್ಷನ್ ಮಾಡ್ತಾಯಿದ್ದೀವಿ ಅಂತಂದರೆ ಎಲ್ಲನೂ ತಂದಿರ್ತೀವಿ, ಎಲ್ಲನೂ ರೆಡಿ ಇರುತ್ತೆ. ಆದರೂ ಒಂದು ಏನೋ ಒಂದು ಚಟಪಟಿಕೆ ಇರುತ್ತೆ. ಆ್ಯಂಡ್ ಎಲ್ಲ ಸುಸೂತ್ರವಾಗಿ ಆದರೆ ಸಾಕಪ್ಪ ಅಂತ ವೆಯ್ಟ್ ಮಾಡ್ತಾಯಿರ್ತೀವಿ. ಅದೇ ರೀತಿಯಲ್ಲಿ ಅಲ್ಲೂ ಕೂಡ ಅವರು ನೈಟ್ ಒಂದು 3 ಗಂಟೆ 3:30 ಅನ್ನಂಗೆ ಎದ್ದು ಅಲ್ಲಿ ಕಾಲಭೈರೇಶ್ವರ ದೇವರಿಗೆಲ್ಲ ಮರಿನ ಒಪ್ಪಿಸಿ ಇವಾಗ ಮಟನ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ನನಗಿದೆಲ್ಲ ನೋಡ್ತಾ ಇದ್ದರೆ ನನಗೆ ನಮ್ಮ ಹಳ್ಳಿಕಟ್ಟೆಯಲ್ಲಿ ಊರಬ್ಬ ಮಾಡ್ತಾರೆ, ಅದೇ ನೆನಪಾಗ್ತಾ ಇದೆ. ನೆಕ್ಸ್ಟ್ ವರ್ಷ ಕೂಡ ಮಾಡ್ತೀವಿ. ಮಾಡಿದಾಗ ನಿಮಗೆ ಅದು ವಿಡಿಯೋ ಎಲ್ಲ ತೋರಿಸ್ದೆ. ನಾವು ರೆಡಿ ಮಟನ್ನ ತೊಗೊಂಬಂದು ಪೂಜೆ ಮಾಡೋದಕ್ಕಿಂತ ಈ ಥರ ನಾವೇ ಒಂದು ಮರಿ ಒಪ್ಪಿಸಿ ಮಟನ್ ಎಲ್ಲ ಕಟ್ ಮಾಡಿ ಮಾಡೋದಿದೆಯಲ್ಲ, ಸ್ವಲ್ಪ ರಿಸ್ಕ್ ಅನ್ಸಿದ್ರು ಕೂಡ ತುಂಬ ಖುಷಿ ಇರುತ್ತೆ. ತುಂಬ ಅಚ್ಚುಕಟ್ಟಾಗಿ ಕ್ಲೀನಾಗಿ ಯಾವುದೇ ಮಡಿ ಮೈಲಿಗೆ ಅಲ್ಲದೆ ದೇವ್ರಿಗೊಂದು ಏನೋ ಒಂದು ನಮ್ಮ ಕೈಲಾಗಿ ಮಾಡಿದ್ವಲ್ಲ ಅನ್ನೋ ಒಂದು ಸಂತೋಷ ಇರುತ್ತೆ. ಇದು ಬೆಳಗ್ಗಿನ ವೈಬ್ ಈ ರೀತಿಯಾಗಿದೆ. ನಾನು ಆಲ್ರೆಡಿ ಹೋಗಿ ಒಂದು 8 ವರ್ಷ ಆಯಿತು, ಮದುವೆಯಾಗಿ 8 ವರ್ಷ ಆಯಿತು. 8 ವರ್ಷಕ್ಕೆ ಒಂದು ಸರಿ ಕರ್ಕೊಂಡೋಗಿದ್ರು ನಮ್ಮ ಮನೆಯವರು. ಚೆನ್ನಾಗಿತ್ತು ಮಾತ್ರ. ನಮ್ಮ ಪಾಪು ಇನ್ನೂ ಹುಟ್ಟಿರಲಿಲ್ಲ, ಆವಾಗ ಕರ್ಕೊಂಡೋಗಿದ್ರು. ಎಲ್ಲಿ ಅಲ್ಲಿ ಒಂದು ಹೈಟ್ ಎತ್ತರವಾಗಿದ್ದೊಂದು ಬೆಟ್ಟ, ಅದ್ರ ಮೇಲೆ ಹತ್ತಿ ಗಂಟೆ ಹೊಡಿಬೇಕಲ್ಲ, ಅಲ್ಲಿ ಹತ್ತಿಸ್ಬಿಟ್ಟು ಗಂಟೆ ಹೊಡೆಸಿದ್ರು. ನನಗೆ ನಿಜ ಅದು ಹತ್ತದ ಸಖತ್ ಹೆದರ್ಕೊಬಿಟ್ಟಿದೆ. ಇಳಿಯೋದು ಹೆಂಗಪ್ಪ, ನಾನು ಕರ್ಕೊಂಡೋಗಿ ಹೆಲಿಕಾಪ್ಟರ್ ಬರಬೇಕಾ, ಆ ಲೆವೆಲ್ಗೆ ಹೆದರ್ಕೊಂಡಿದ್ದೆ ನಾನು ಆ ಬೆಟ್ಟದ ಮೇಲೆ ಹತ್ಬಿಟ್ಟು. ಬಟ್ ಇವಾಗ ಹೋಗಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ, ಬಟ್ ಆಗಲಿಲ್ಲ. It's okay. ಇಲ್ಲಿ ಚಿಕನ್ ಕಟ್ ಮಾಡಿಸ್ಕೊಳಕ್ಕೆ ಬಂದಿದ್ದಾರೆ. ಮಟನ್ ಬಂದು 40 kg ಆಗಿತ್ತಂತೆ. ಈ ಚಿಕನ್ ಬಂದು 32 kg ಚಿಕನನ್ನು ಆರ್ಡ್ರ್ ಮಾಡಿದ್ರಂತೆ. ಮಾತ್ರ ತುಂಬ ಜೋರಾಗೆ ಮಾಡಿದ್ದಾರೆ ನಾಮಕರಣನ. ಇಲ್ಲಿ ನೋಡ್ತಾ ಇದ್ದಾರಲ್ಲ, ನೈಟು ಇಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಮರಿ ಒಪ್ಸಿದ್ರಲ್ವ, ಆ ಜಾಗ ಇದು. ಬೆಳಗಿನ ಜಾವದಲ್ಲಿ ಈ ರೀತಿಯಾಗಿ ಕಾಣ್ತಾ ಇದೆ. ನಾನೇನಾದರೂ ಹೋಗಿದ್ದಿದ್ರೆ ರೆಸಿಪಿಗಳು ಹೇಗೆ ಮಾಡ್ತಿದ್ರು ಪ್ರತಿಯೊಂದೊಂದನ್ನು. ಈ ನಾನ್ ವೆಜ್ ಅಂತಂದರೆ ನಾವು ಮನೇಲಿ ಮಾಡೋದಕ್ಕೂ ಹೊರಗಡೆ ಫಂಕ್ಷನ್ ಮಾಡೋದು ತುಂಬ ಡಿಫ್ರೆನ್ಸ್ ಇರುತ್ತಲ್ವ. ಅವರೇ ಬೇರೆ ಥರ ಮಸಾಲೆಗಳೆಲ್ಲ ಇಟ್ಟು ಮಾಡ್ತಾರೆ ಟೇಸ್ಟಿಯಾಗಿ, ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಬಟ್ ನಮ್ಮ ಮನೆಯವ್ರು ಆದಷ್ಟು ಮಾಡಿದ್ದಾರೆ. ನೋಡಿ ಏನು ಅನ್ನಿಸ್ತಂತ ನನಗೆ ಕಮೆಂಟ್ ಮಾಡಿ.
ಕೊಬ್ಬರಿ ಹೊಡ್ಕೊಂಡ್ರಾ? ಕೊಬ್ಬರಿ ಇಲ್ಲ.
ಒಂದು ಕೊಬ್ಬರಿ
ಬೇಡ, ಡೆಕೋರೇಷನ್ ಮಾಡಿಸ್ತೀವಿ.
ಒಂದು ಕೊಬ್ಬರಿ ಬೇಡ.
ನನಗಂತೂ ಈ ಚಿತ್ರಾನ್ನ ಗೊಜ್ಜು ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು. ನನಗೆ ಸ್ವಲ್ಪ ಈ ಚಿತ್ರಾನ್ನ ಗೊಜ್ಜು, ಮದುವೆ ಮನೆಯಲ್ಲಿ ದೇವಸ್ಥಾನದಲ್ಲಿ ಮಾಡೋಂಥ ಒಂದು ಪುಳಿಯೋಗರೆ ಗೊಜ್ಜು ಅಂದರೆ ಸಖತ್ ಇಷ್ಟ. ಅದು ಏನೋ ಒಂಥರ ಚೆನ್ನಾಗಿ ಮಾಡ್ತಾರೆ ಮಾತ್ರ. ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರು ಆ ಫಂಕ್ಷನ್ಗಳಲ್ಲಿ ಮಾಡೋ ಚಿತ್ರಾನ್ನ ಗೊಜ್ಜು, ಪುಳಿಯೋಗರೆ ಗೊಜ್ಜು ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ನನಗಂತೂ ಬಾಯಲ್ಲಿ ನೀರು ಬಂತು, ಅಷ್ಟು ಚೆನ್ನಾಗಿತ್ತದು. ಆ್ಯಂಡ್ ಬೆಳಗಿನ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡಿದ್ದಾರೆ. ಆಲ್ಮೋಸ್ಟ್ ನಾವು ಕರ್ನಾಟಕದಲ್ಲೆಲ್ಲ ತುಂಬ ಫೇಮಸ್ ಬ್ರೇಕ್ಫಾಸ್ಟ್ ಏನಂತಂದರೆ ಚಿತ್ರಾನ್ನ ಬೋಂಡ, ಚಿತ್ರಾನ್ನ ಚಟ್ನಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಕ್ವಿಕ್ಕಾಗಿ ಆಗುತ್ತೆ ಮತ್ತು ಅದ್ರ ಮುಂದೆಗಡೆ ಇನ್ಯಾವುದ್ರ ಟೇಸ್ಟು, ಈ ಪಲಾವ್ ಆಗಲಿ ಅವು ಯಾವ ಟೇಸ್ಟ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಾಷ್ಟ ರೆಡಿ ಆಗೋಷ್ಟರಲ್ಲಿ ಚಿಕನ್ ಕೂಡ ತೊಗೊಂಡು ಹೋಗಿದ್ದಾರೆ. ಅಲ್ಲೆಲ್ಲ ಹೆಂಗೆ ಅಂತಂದರೆ, ಇಲ್ಲಿ ನಮ್ಮ ನಮ್ಮ ನಾವಿರೋಂಥ ಬೆಂಗಳೂರಲ್ಲೆಲ್ಲ ಏನಂತಂದರೆ ರೇಟೆಲ್ಲ ಕಡಿಮೆ ಇರುತ್ತೆ. ಬಟ್ ಅಲ್ಲಿ ಟೂರಿಸ್ಟ್ ಪ್ಲೇಸ್ಗಳಲ್ವಾ, ಒಂದಕ್ಕೆ ಎರಡು ರೇಟು, ಅಂದರೆ ಡಬಲ್ ರೇಟ್ ಅಂತೂ ಪಕ್ಕಾ ಇರುತ್ತೆ ಅಲ್ಲೆಲ್ಲ. ನಾನು ಹಂಗೂ ಕೇಳಿ ನೋಡಿದೆ ಹೆಂಗೆ ಪ್ರೈಸು ಏನು ಅಂತ ಅಂದ್ಬಿಟ್ಟು. ಹೌದು, ಇಲ್ಲಿನ ಪ್ರೈಸ್ಗಿಂತ ಅಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಥರ ಫಂಕ್ಷನ್ ಅಂತ ಹೋದ್ವಿ ಅಂತ ಅಂದಮೇಲೆ ಅದು ಜಾಸ್ತಿನೋ ಕಮ್ಮಿನೋ ಸುಸೂತ್ರವಾಗಿ ಮಾಡ್ಕೊಂಡು ಬರಬೇಕು ಅನ್ನೋದಷ್ಟೇ ಮೈಂಡಲ್ಲಿರುತ್ತೆ. ಈಗ ಬೆಳಗಿನ ಜಾವ ಎಲ್ಲರೂ ಕೂಡ ಮಟನ್ನ ದೇವ್ರಿಗೆ ಒಪ್ಪಿಸ್ಬಿಟ್ಟು ಎಲ್ಲ ಮತ್ತೆ ಇನ್ನೊಂದು ಸರಿ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ದೇವರಿಗೆ ಕೈ ಮುಕ್ಕೊಂಡು ಕಾಲಭೈರವೇಶ್ವರಂಗೆ ವಾಪಸ್ ಬರೋದಕ್ಕೋಸ್ಕರ. ಮನೆಯವ್ರಿಗೆ ಈ ಒಂದು ಪ್ಲೇಸು, ಈ ದೇವಸ್ಥಾನ ಅಂದರೆ ಒಂಥರ ವಿಭಿನ್ನವಾದಂಥ ಒಂದು ಭಕ್ತಿ ಅಂತಲೇ ಹೇಳ್ಬೋದು. ವಿಶೇಷವಾದಂಥ ಒಂದು ನಂಬಿಕೆ ಇದೆ. ಯಾಕಂದರೆ ಪಾಪ ಅವರು ಒಂದು 5-6ನೇ ಕ್ಲಾಸಲ್ಲಿದ್ದಾಗಲೇ ಈ ಒಂದು ಚುಂಚನಗಿರಿ ಏನಿದೆ ಇದಕ್ಕೆ ಸೇರಿಕೊಂಡಿದ್ರು, ಮಠಕ್ಕೆ ಸೇರಿಕೊಂಡಿದ್ರು. ಅವಾಗೆಲ್ಲ ಮನೆಗಳ ಸಾಕಷ್ಟು ಅಷ್ಟು ಕೆಪಾಸಿಟಿ ಇರ್ತಿರ್ಲಿಲ್ಲ, ಮೀನ್ಸ್ ಬಡತನ ಹಂಗಿರ್ತಿತ್ತು. ಹಾಗಾಗಿ ಅವರನ್ನು ಮಠಕ್ಕೆ ಹಾಕಿದ್ರು. ಅವರು ಓದಿದ್ದು, ಬರೆದಿದ್ದು, ಬೆಳೆದಿದ್ದು ಎಲ್ಲ ಮಠದಲ್ಲೇ. ಹಾಗಾಗಿ ಅವ್ರಿಗೆ ಒಂಥರ ಈ ಮಠಕ್ಕೂ ಅವ್ರಿಗೂ ಒಂಥರ ಸ್ಪೆಷಲ್ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಅಲ್ಲಿಗೇನಾರು ಕರ್ಕೊಂಡೋದ್ರೆ ಎಲ್ಲಾನು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಇಲ್ಲಿ ಇವ್ರು ಬರ್ತಾಯಿದ್ರು, ಇವರು ಬಾಲಗಂಗಾಧರನಾಥ ಸ್ವಾಮಿಗಳು ಬರ್ತಾಯಿದ್ರು ಅವಾಗೆಲ್ಲ ಗಾಡಿನಲ್ಲಿ. ನಾವು ಅವಾಗೆಲ್ಲ ಸೈಡ್ಗೆ ಹೋಗ್ಬಿಡ್ತಿದ್ದೋ. ನಮಗೆ ಭಾನುವಾರ ಶನಿವಾರ ಈ ಥರ ಎಲ್ಲ ಬಂತಂದರೆ ಈ ಥರ ದೊಡ್ಡ ಅಲ್ಲಿ ಎಕ್ರಾನ್ಗಟ್ಟಲೆ ಜಮೀನು ಇದೆಯಲ್ಲ ಸುತ್ತಮುತ್ತಲ, ಅದೆಲ್ಲ ಈ ಒಂದು ದೇವಸ್ಥಾನಕ್ಕೆ ಸೇರಿದ್ದಂತೆ. ಅಲ್ಲೆಲ್ಲ ತೆಂಗಿನ ಮರಗಳಿದ್ವಲ್ಲ, ಅವನ್ನೆಲ್ಲ ತೋರಿಸಿ ಹೇಳ್ತಾಯಿದ್ರು ಅವರು. ಈ ಥರ ತೆಂಗಿನ ಮರಗಳಲ್ಲಿ ನಾವು ಕಾಯಿಗಳು ಆಯ್ಕೊತಾ ಇದ್ದೋ, ಗರಿಗಳನ್ನೆಲ್ಲ ಮಾಡ್ತಾಯಿದ್ದೋ, ಬರ್ಲುಗಳು ಮಾಡ್ತಾಯಿದ್ದೋ. ಆದಷ್ಟು ನಾವೇನು ಮಾಡ್ತಾಯಿದ್ವಿ, ಈ ಥರ ಹೊರಗಡೆ ಸ್ಕೂಲ್ ಇಲ್ಲ ಅಂತಂದಾಗ ಹೊರಗಡೆ ಕೆಲಸಗಳ ನಮ್ಮನ್ನು ನಾವು ಇನ್ವಾಲ್ವ್ ಮಾಡ್ಕೊತಾ ಇದ್ದೋ. ನನಗೆ ಇವತ್ತೊಂದು ದಿವಸ ನಾನು ಎಷ್ಟು ಚೆನ್ನಾಗಿದ್ದೀನಿ, ನನಗೊಂದು ಒಳ್ಳೆ ಜೀವನ ಸಿಕ್ಕಿದೆ ಅಂತಂದರೆ ಈ ಒಂದು ಮಠದಿಂದ ಅಂತಲೇ ಅವರು ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾಯಿದ್ರು. ನನಗೆಲ್ಲ ನೋಡಿದಾಗ ಹೌದು, ಇಂಥ ಜಾಗಗಳಿದ್ದರೆ ಎಷ್ಟೋ ಸಾವಿರಾರು ಮಕ್ಳುಗಳಿಗೆ ವಿದ್ಯಾದಾನ ಆಗುತ್ತೆ, ಅವ್ರ ಭವಿಷ್ಯನ ಕಟ್ಕೊಳ್ಳೋದಕ್ಕೆ ದಾರಿ ಆಗುತ್ತೆ ಅಂತ ಅನಿಸುತ್ತೆ. ಈ ಒಂದು ಬಾಲಗಂಗಾಧರನಾಥ ಸ್ವಾಮಿಗಳ ಮಠ ಆಗಿರ್ಬೋದು ಅಥವಾ ಸಿದ್ಧಗಂಗೆ ಮಠ ಇದೆಯಲ್ಲ ಅದಾಗಿರ್ಬೋದು, ಎಷ್ಟೋ ಮಕ್ಳುಗಳಿಗೆ ಅದು ಭವಿಷ್ಯನ ಕೊಟ್ಟಿದೆ, ಅವ್ರ ಜೀವನದಲ್ಲಿ ಅವ್ರು ಅಂದ್ಕೊಂಡಿದ್ದನ್ನು ಸಾಧಿಸೋದಕ್ಕೆ ಅವಕಾಶ ಕೊಟ್ಟಿದೆ. ನಿಜವಾಗ್ಲೂ ಇಂಥ ಮಠಗಳಿಗೆ ಇಂಥ ಮಠಗಳು ಇನ್ನೂ ನೂರಾರು ಕಾಲ ಜೀವಂತವಾಗಿರಬೇಕು ಅಂತ ನಾನು ಕೇಳ್ಕೊತೀನಿ. ಎಷ್ಟೋ ಜನ ಬಡವ ಮಕ್ಳುಗಳಿಗೆ, ಅನಾಥ ಮಕ್ಳುಗಳಿಗೆ ಇದು ದಾರಿದೀಪ ಆಗಿದೆ ಅಂತಲೇ ನನಗನ್ಸುತ್ತೆ. ಆ್ಯಂಡ್ ಹೊರಗಡೆ ವ್ಯೂ ಈ ರೀತಿಯಾಗಿತ್ತು. ನಾನು ಹೋಗಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇದೆ ಇವಾಗ. ಬಟ್ ಏನು ಮಾಡೋಕ್ಕಲ್ಲ, ಅನ್ಫಾರ್ಚುನೇಟ್ಲಿ ಮಿಸ್ ಆಯಿತು. It's okay, better luck in next time. ಅಲ್ಲ, ನಮ್ಮ ಮನೇಲೆಲ್ಲ ನಾವು ಹೆಂಗಸ್ರೇ ಅಡುಗೆ ಮಾಡಬೇಕು. ಬಟ್ ಈ ಥರ ದೊಡ್ಡ ದೊಡ್ಡ ಫಂಕ್ಷನ್ ಅಂದರೆ ಗಂಡಸರು ಮಾತ್ರ ಒಪ್ಪಿಸ್ತಾರಲ್ಲ, ಯಾಕೆ? ನಂಗದೊಂದು ಡೌಟ್ ಇದೆ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಗೊತ್ತಿದ್ರೆ ಕಮೆಂಟ್ ಮಾಡಿ. ಡೆಕೋರೇಷನ್ ಅಂದರೆ ಕೇಕ್ ಕಟಿಂಗ್ ಬೇರೆ ಇಟ್ಕೊಂಡಿದ್ದರಿಂದ ಒಂದು ಡೆಕೋರೇಷನ್ ನಡೀತಾ ಇದೆ. ನನಗಿದೆಲ್ಲ ಒಂಥರ ಆಸೆ ಆಗುತ್ತೆ, ಈ ಥರ ನಾನು ಕೂಡ ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡೋದಾಗಿರ್ಬೋದು, ಈವೆಂಟ್ಗಳನ್ನ ಅರೇಂಜ್ ಮಾಡೋದಾಗಿರ್ಬೋದು, ಅಥವಾ ಏನೋ ಒಂದು ಓನ್ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆ ತುಂಬಾ ಇದೆ. ಬಟ್ ಸ್ವಲ್ಪ ಏನೋ ಒಂಥರ ಭಯನೂ ಕೂಡ ಅದ್ರ ಜೊತೆಗಿದೆ ನನಗೆ. ಯಾಕೆಂದರೆ ಒಂದು ಹೆಜ್ಜೆ ನಾವು ಒಂದು ಮುಂದೆ ಇಡ್ತಾ ಇದ್ದೇವೆ ಅಂದರೂ ಕೂಡ ತುಂಬ ಯೋಚನೆ ಮಾಡಿ ಇಡಬೇಕು. ಯಾರೂ ಒಂದು ಹೇಳ್ಕೊಡೋರಿಲ್ಲ, ಮಾಡೋರಿಲ್ಲ. ನಮಗೆ ನಾವೇ ಒಂದು ಡೆಸಿಷನ್ಗಳನ್ನ ತೊಗೊಂಡು ಮುಂದೆ ಕಾಲಿಡ್ತೀವಿ ಅಂತಂದರೆ ತುಂಬ ಯೋಚನೆ ಮಾಡಬೇಕಾಗತ್ತೆ ನಾವು. ಅದು ಸಕ್ಸಸ್ ಆಗಲಿ ಫೇಲ್ಯೂರ್ ಆಗಲಿ ನಾವು ಯಾವ ಥರ ಫೇಸ್ ಮಾಡಬೇಕು ಅನ್ನೋದು ಕೂಡ ನಾವು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರ್ಬೇಕು. ಹಾಗಾಗಿ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಳ್ತಿರ್ತೀನಿ. ನೋಡೋಣ, ಆಗೋ ಕಾಲಕ್ಕೆ ಎಲ್ಲ ಆಗೇ ಆಗುತ್ತೆ ಅನ್ನೋ ನಂಬಿಕೆ ಅಂತ ನಂಗೆ ತುಂಬಾ ಇದೆ. ಮಟನ್ ಸಾರು ನೋಡ್ತಾ ಇದ್ದಾರೆ, 40 kg mutton ಸಾಂಬಾರಂತೂ ರೆಡಿಯಾಗಿದೆ. ಕಾಳುಗೊಜ್ಜು ಕೂಡ ರೆಡಿ ಮಾಡ್ತಾರೆ, ತೋರಿಸ್ತೀನಿ ನಾನು. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಬಟ್ ನನಗೆ ತಿನ್ಬೇಕಾದ್ರೆ ಸ್ವಲ್ಪ ಕಷ್ಟ ಮಟನ್ ಸಾರನ್ನೆಲ್ಲ.
ಬಾರ. ನಮ್ಮ 1 ರೂಪಾಯಿ ಕೊಡ್ತಾ ಇಲ್ಲ, 10 ರೂಪಾಯಿ ಕೊಡಲಿ.
ನಾನ್ ಬಟ್ಲಾಕ್ತೀನಿ.
ಏನ್ ಬೇಡವಾ? ಬೇಡವಾ? 100 ರೂಪಾಯಿ 100 ರೂಪಾಯಿ ಕೊಡಕ್ ನಾನು ಹೇಳ್ತಾರೆ ನಾವು.
ಮಾವ, ಎಲ್ಲ ಹಾಕೋರು ಒಂಥರ ಇದರ ಯಾರು ಕೊಡ್ತಾರೆ ತಿನ್ಬೇಕು ಮಾವ. ಸಾಕು.
ಯಾವ
ಕುಡಿಬೋದು ಮಜ್ಜಿಗೆ.
ಏನ್ ಹೇಳ್ತಾ ಇದೀಯಾ?
ನೀರ್ ಹಾಕ್ಬಿಟ್ಟು ಹಾಕೊಳ್ಳಿ.
ನೀರಾ? ಮಜ್ಜೆ ಇಲ್ಲ,
ನೀರುಳ್ಳಿಗೆ ನೀರುಳ್ಳಿಗೆ ಹಾಕೊಳ್ಳಿ.
ನನಗೆ ಅವಾಗವಾಗ ಅನಿಸುತ್ತೆ, ನಮ್ಮ ಅತ್ತೆ ಮನೇಲಾಗಿರ್ಬೋದು ಅಥವಾ ಈ ಥರ ಹೊರಗಡೆ ಯಾವ್ದಾರು ಫಂಕ್ಷನ್ಗೆ ಹೋದಾಗೆಲ್ಲ ಈ ಥರ ಒಗ್ಗಟ್ಟಲ್ಲಿ ಎಲ್ಲರೂ ಸೇರ್ಕೊಂಡು ಮುದ್ದೆ ಮಾಡೋದು, ಈ ತರಕಾರಿಗಳನ್ನ ಹೆಚ್ಚಿಕೊಡೋದು, ಸಂಭ್ರಮದಿಂದ ಸಡಗರಿಸೋದು ಇವೆಲ್ಲ ಕಡಿಮೆ ಆಗುತ್ತೇನೋ ಅಂತ ಫೀಲ್ ಆಗುತ್ತೆ. ಅಂದರೆ ಒಂದು ಫಂಕ್ಷನ್ ಅಂದರೆ ಜನ ಬಂದೇ ಬರ್ತಾರೆ, ನಾವು ಅವ್ರನ್ನ ಹೇಗೆ ಇಟ್ಕೊಂಡಿರ್ತೀವಿ ಅದ್ರ ಮೇಲೆ. ಬಟ್ ಇವಾಗೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ ಯಾರೂ ಈ ಥರ ಮಾಡೋಕ್ಕೆ ರೆಡಿ ಇರಲ್ಲ, ಎಲ್ಲ ಆರ್ಡ್ರ್ ಮಾಡಿಬಿಡ್ತಾರೆ ಹೊರಗಡೆಯಿಂದ, ಅದು ಬೇಕು ಇದು ಬೇಕು ಅಂತ ಹೇಳಿ. ಬಟ್ ಈ ಥರ ನಾವೇ ನಿಂತು ಮಾಡಿಸೋದಿದೆಯಲ್ಲ, ಅದು ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ದೇವ್ರಿಗೂ ಕೂಡ ಬೇಗ ಅರ್ಪಣೆ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ.
ಕೇಕ್ ಮೇಲೆ ಹೊಡಿಬೇಡ, ಸೈಡ್ ಹೊಡಿಯಪ್ಪ. ಇನ್ನು ಆಗಲಿಲ್ಲ ನೋಡಿ.
Once again, many more happy returns of the day, Prahan Gowda. May God bless you. ನಿನ್ನ ಭವಿಷ್ಯ ತುಂಬ ಚೆನ್ನಾಗಿರಲಿ ಅಂತ ಕೇಳ್ಕೊಂಡೆ. ಯಾಕಂದರೆ ನಿಮ್ಮ ಡ್ಯಾಡಿಗಿರೋಂಥ ಒಳ್ಳೆ ಮನಸ್ಸಿಗೆ ನಿನ್ಗೆ ಒಳ್ಳೆ ಭವಿಷ್ಯ ಅನ್ನೋದು ಸಿಗಲಿ ಅಂತ ಕೇಳ್ತೆ. ಇವತ್ತಿನ ವ್ಲಾಗ್ ನಾನು ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಹಾಕೋ ಅವಶ್ಯಕತೆ ಇತ್ತಾ ಅಂತ ಅನಿಸ್ಬಹುದು. ನನ್ನ ಹಸ್ಬೆಂಡ್ ಹೊರಗಡೆ ಹೋಗಿದ್ದಾರೆ ಅಂದರೆ ಅವ್ರು ಏನೇನೆಲ್ಲ ಮಾಡ್ತಾರೆ, ಮೀನ್ಸ್ ಅವರ ಒಂದು ಡೇ ಅಥವಾ ಅವರ ಒಂದು ದಿನಚರಿ ಹೇಗಿರುತ್ತೆ ಅನ್ನೋದನ್ನು ನನಗೆ ತೋರಿಸ್ಬೇಕು ಅನ್ನೋ ಆಸೆ ಇತ್ತು. ಸೊ ಈ ರೀತಿಯಾಗಿತ್ತು ಒಂದು ಫಂಕ್ಷನ್. ತುಂಬಾ ಚೆನ್ನಾಗಾಯಿತು ಅಂತ ಹೇಳಿದ್ರು, ಖುಷಿ ಆಯಿತು. ನಾನೇ ಅಲ್ಲಿದ್ದೆ ಅನ್ನೋಷ್ಟು ಖುಷಿ ಆಗ್ತದೆ ಒಂದು ವಿಡಿಯೋನ ನಾನು ನೋಡ್ತಾ ಇದ್ದರೆ. ಹೋಪ್ ನಿಮ್ಮೆಲ್ಲರೂ ಕೂಡ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗೊಂದಿಗೆ. ಅಲ್ಲಿ ತನಕ ಬಾಯ್.